ಮಾಗಡಿ ಪಟ್ಟಣದ ಗೌರಮ್ಮನ ಕೆರೆ ಬಳಿ ಇರುವ ದೇವಾಲಯದಲ್ಲಿ ಗೌರಮ್ಮನನ್ನು ಪ್ರತಿಷ್ಠಾಪನೆ ಮಾಡಿ ಮಹಿಳೆಯರು ವಿಶೇಷ ಪೂಜೆ ಸಲ್ಲಿಸಿದರು ನಂತರ ನಾಡಪ್ರಭು ಕೆಂಪೇಗೌಡರ ತಾಯಿಯ ಜನ್ಮಸ್ಥಳವಾದ ಕೆಂಪಸಾಗರದಲ್ಲಿಯೂ ಸಹ ಗೌರಿ ಗಣೇಶನ ಹಬ್ಬಕ್ಕೆ ಚಾಲನೆ ನೀಡಲಾಯಿತು ಚಲೋತ್ತೆ ಅಕ್ಕಿ ಎಲ್ಲ ಕವರಲ್ಲಿ ಕಟ್ಬಿಟ್ಟಿಡಿ ಹಂಗೆ ಹಾಕ್ಬಿಡಿ ಸುರಿಬೇಡಿ ಅದೊಳಗೆ ಚೆನ್ನಾಗಿದೆ आते हैं सर हमें इचमड़ी बहुत कड़ी है और के पापा पावर तो नहीं अच्छा मैं एक्चुअली उसको टच मारती हूं ಅಲ್ಲಿ ಎದ್ರುಗಳು ಇದೆಯಲ್ಲ ನೋಡ್ತಿದ್ದೀವಿ ಸರ್ ಗಡಕ್ಕೆ ಹೋಗ್ತದಲ್ಲ ಹಾಗಾಗಿ ಕೂತಾರ ಅವಂಗ ಸರ್ ಆಯ್ ಬಡಿಗೆನೇ ಮೇ ದಕ್ಷತಾ ಪೂರ್ವ ಆಜ್ಞಾತಪಾಯ ಪ್ರೇತನಾ ದೀತಸ್ಮಂಗರೀ ಪವಾ ದೇತಾಯ ಶ್ರೀ ಗುರುಭ್ಯೋ ನಮಃ ಹರಿ ಓಂ ಇವರು ಪ್ರಸನ್ನ ಪಾರ್ವತಾಂಬಿಕಾಂನವರು ಗೌರವನವರು ಈ ಪ್ರಸನ್ನ ರಾಮೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಕೆಂಪೇಗೌಡರ ಕಾಲದಿಂದ ಇಲ್ಲಿ ಗೌರವನ್ನ ಕೂರಿಸ್ತಿದ್ದೀವಿ ಸುಮಾರು ವರ್ಷಗಳಿಂದ ಇಲ್ಲಿ ಪೂಜೆಗಳುವಾಗಿಂದನೂ ನಡ್ಕೊಂಡು ಬರ್ತಾ ಇದೆ ಬೆಳಿಗ್ಗೆ ಹೊತ್ತು ಗ್ರಾಮಿ ಮುಹೂರ್ತದಲ್ಲಿ ಗಂಗೆ ಪೂಜೆ ಮಾಡಿ ಅಂದರೆ ಗೌರಮ್ಮನ ಕೆರೆಗೆ ಗೌರಮ್ಮ ಪೂಜೆ ಮಾಡಿ ಗಂಗೆ ಪೂಜೆ ಮಾಡಿ ಗಂಗೆ ಪೂಜೆಯಲ್ಲಿ ಒಂದು ಕೆಳಗಡೆಯಿಂದ ಕೆರೆಯಿಂದ ಒಂದು ಇದನ್ನು ತೆಗೆದರೆ ಒಂದು ವಸ್ತ್ರ ಸಿಗುತ್ತೆ ಅಥವಾ ಬಳೆ ಸಿಗುತ್ತೆ ಅಥವಾ ಅಷ್ಟಾ ಸಿಗತ್ತೆ ಅಥವಾ ಪೈರುಗಳು ಸಿಗುತ್ತೆ ಆ ವಿಶೇಷದಲ್ಲಿ ಏನು ಸಿಗುತ್ತೆ ಆ ವಿಶೇಷದ ಏನಾಗದಿರುತ್ತೆ ಅದು ಇರುತ್ತೆ ಅರ್ಷ್ಟುಂಕುಮಸ್ ಮತ್ತು ಬೆಳೆ ಈ ಥರ ಸಿಕ್ಕಿದ್ರೆ ಮಕ್ಕಳಿಗೆ ಸೌಭಾಗ್ಯ ಅಂತ ಅಂದ್ಬಿಟ್ಟು ಮತ್ತು ಪೈರುಗಳು ಸಿಕ್ಕಿದ್ರೆ ಈ ವರ್ಷ ಬೆಳೆ ಚೆನ್ನಾಗಾಗತ್ತೆ ಅನ್ನೋದು ಇಲ್ಲಿ ಏನು ಪ್ರತೀತಿ ಅವಾಜು ಕಾಲ ನಡ್ಕೊಂಡು ಬಂದಿರ್ತೀನಿ ಈ ವರ್ಷ ಪೈರು ಸಿಕ್ಕಿತ್ತು ಬೆಳಿಗ್ಗೆ ಐದು ಗಂಟೆಗೆ ಅಭಿಷೇಕ ಪೂಜೆಗಳೆಲ್ಲ ನಡೆದು ಒಂದು ಗೌರಿ ಗಂಗೆ ಪೂಜೆಯಲ್ಲಿ ಪೈರು ಸಿಕ್ಕಿತ್ತು ಅದೇ ಪೈರು ಬಂದು ಇಲ್ಲಿ ಗೌರಿನ ಮಾಡಿ ಗೌರಿನ ಮಾಡಿ ಇಲ್ಲಿ ಪೂಜೆ ಮಾಡಿಸಿ ಇದು ಮಾಡ್ಕೊಂಡು ಬಂದಿದ್ವಿ ಇಲ್ಲಿ ಐದು ದಿನಗಳ ಕಾಲ ಗೌರಮ್ಮನ ಕೂರಿಸಿರ್ತೀವಿ ಈ ಮೊದಲನೇ ವರ್ಷ ಮದುವೆ ಆದವ್ರು ಬಂದು ಇಲ್ಲಿ ಅಮ್ದವ್ರಿಗೆ ಬಾಗ್ನ ಕಟ್ಟೋದು ಇಲ್ಲಿ ಇದು ಮಾಡೋದು ಪ್ರತೀತಿ ಬಾಗ್ನ ಕೊಡೋದು ಅಮ್ದವ್ರಿಗೆ ಮೊದಲನೇ ಬಾಗ್ನ ಇಲ್ಲಿ ಅಮ್ದವರು ಕೊಡ್ತಾರೆ ಮತ್ತು ಮಡ್ಲಕ್ಕಿ ಕಟ್ಟವರು ಇರ್ತಾರೆ ಅಮ್ದವ್ರಿಗೆ ಮಡ್ಲಕ್ಕಿ ಕಟ್ಟಿ ಯಾವ್ರ ಸಂಕಲ್ಪ ಏನಿದೆ ಅದನ್ನು ನೆರವೇರಿಸ್ಲಿ ಅಂತಬಿಟ್ಟು ಸೌಭಾಗ್ಯ ಇದೆಲ್ಲ ಉಂಟಾಗಲಿ ಅಂತ ಹೇಳ್ಬಿಟ್ಟು ಹತ್ರ ಪ್ರಾರ್ಥನೆ ಮಾಡಿಕೊಂಡು ಕಿರಣಿ ನಾಳಪ್ರಭು ಕೆಂಪೇಗೌಡರ ತಾಯಿ ಜನ್ಮಸ್ಥಳವಾದ ಕೆಂಪಸಾಗರ ಗ್ರಾಮದಲ್ಲಿ ಗೌರಿ ಗಣೇಶನ ಹಬ್ಬ ಆಚರಣೆ ಮಾಡ್ತಾಯಿದ್ದೀರಾ ಇದಕ್ಕೆ ಸಕಲ ಸಿದ್ಧತೆ ಯಾವ ರೀತಿ ನಡೀತಾ ಇತ್ತು ಹೇಳಿರ್ ಹಾಂ ಸರ್ ಹೇಳಿ ಸರ್ ಕೆಂಪಸಾಗರ ಗ್ರಾಮದಲ್ಲಿ ಕೆಂಪೇಗೌಡರು ನಿರ್ಮಿಸಿದಂಥ ಕೆರೆ ಒಳಗೆ ಪ್ರತಿ ವರ್ಷ ಕೆರೆ ಒಳಗೆ ಬಂದು ಗಂಗೆ ಪೂಜೆ ಮಾಡಿ ಅದ್ರ ಒಳಗಡೆ ನಾವು ಏನು ಸಿಗ್ತದೆ ಅದು ಮೂರು ಸರಿ ತಾಮಂದಿ ಅದನ್ನ ಒಂದು ತಟ್ಟೆ ಒಳಗೆ ಮಡಿಗೆ ಪೂಜೆ ಮಾಡಿಕೊಂಡು ದೇವಸ್ಥಾನದ ಹತ್ರ ತಗೊಂಡೋಗಿ ಪೂಜೆ ಮಾಡಿ ಊರು ಸುತ್ತ ಮೆರವಣಿಗೆ ಮಾಡಿ ಆ ದೇವಸ್ಥಾನದೊಳಗೆ ಇಟ್ಬಿಟ್ಟು ಮೂರು ದಿವಸ ಗಣೇಶನ್ ಬಿಡುವಾಗ ಗೌರವನ ತಂದು ಕೆರೆ ಒಳಗೆ ತಂದು ಬಿಡ್ತೀವಿ ವರ್ಷ ವರ್ಷ ಪ್ರತಿ ವರ್ಷನೇ ಈ ಸಲ ಏನು ಸಿಕ್ಕಿದೆ ಕೆರೆ ಮಣ್ಣು ಕೆರೆ ನೀರಲ್ಲಿ ಸಿಕ್ಕಿದೆ ನಾವು ಒಂದು ತೊಡದ ಹೋಗಿ ಮುಳುಗಿ ತಾಮಂದ್ರೆ ಕಡ್ಡಿ ಸಿಕ್ಕಿದ್ರೆ ರಾಗಿ ಕಡ್ಡಿ ಸಿಕ್ತು ಅಂತೀವಿ ಬೆಳೆ ಆಯ್ತದೆ ಅಂತೀವಿ ಆ ಬಳೆ ಸಿಕ್ಕಿದ್ರೆ ಭತ್ತದ ಬೆಳೆ ಆಯ್ತದೆ ಅಂತ ನಾವು ಅಂದ್ಕೊಂಡಿದ್ದೀವಿ ಇಂದಿನ ಪದ್ಧತಿ ಪ್ರಕಾರ ಅದೇ ರೀತಿ ನಾವು ವರ್ಷ ವರ್ಷ ಮಾಡ್ಕೊ ಬರ್ತಾ ಇದ್ದೀವಿ ಈ ಬಾರಿ ಏನ್ ಸಿಕ್ಕಿದೆ ಸರ್ ಈ ಬಾರಿ ರಾಗಿ ಕಡ್ಡಿ ಸಿಕ್ಕೈತೆ ರಾಗಿ ಕಡ್ಡಿ ಸಿಕ್ಕಿದೆ ಈಗ ಸಾರ್ವಜನಿಕರಿಗೆ ಅಂದ್ರೆ ಜನರಿಗೆ ಏನ್ ಹೇಳಕ್ ಇಷ್ಟಪಡ್ತೇವೆ ಕೇಳ್ತಾರೆ ಏನ್ ಸಿಕ್ತು ಕೆರೆ ಒಳಗೆ ಅಂತಾರೆ ಈ ಸರಿ ರಾಗಿ ಕಡ್ಡಿ ಸಿಕ್ತು ಅಂತೀವಿ ಒಂದ್ಸರಿ ಬಳೆ ಚೋರ್ ಸಿಗ್ತಾವ ಗದ್ದೆ ಬೆಳೆ ಆಯ್ತದೆ ಅಂತೀವಿ ಈಗೇನು ಈ ಸರಿ ಕೆರೆ ತುಂಬದೆ ಕೆಲವ್ರು ಮಾಡೋರೆ ಕೆಲವರು ಮಾಡಿಲ್ಲ ಗದ್ದೆ ಬೆಳೆ ಎಲ್ಲ ಸ್ವಲ್ಪ ಜನ ಮಾಡೋರೆ ಹಂಗಾಗಿ ಏನ್ ಬೆಳೆಗೇನ್ ಮೋಸ ಇಲ್ಲ ತಮ್ಮ ಹೆಸರು ಸರ್ ರಾಜಶೇಖರ್ ಅಂತ